Hello friends, welcome to my YouTube channel. ಇವತ್ತು ನಾವು ದೋಡಿ ಫಿಶ್ ಫ್ರೈ ಮಾಡೋದು ಹೇಗೆ ಅಂತ ನೋಡ್ಕೊಂಡು ಬರೋಣ. ಮೊದಲನೇದಾಗಿ ಮೀನಿಗೆ ಉಪ್ಪು ಹಾಗೂ ಅರಿಶಿನವನ್ನು ಹಾಕ್ಕೊಂಡು ನೀಟಾಗಿ ತೊಳ್ಕೊಂಡಿದ್ದೀನಿ. ದೋಡಿ ಮೀನು ಇದು ಫ್ರೈ ಮಾಡಿ ತಿನ್ನೋದ್ರಿಂದ ತುಂಬ ರುಚಿ ಇದೆ. ಸಾರು ಅಷ್ಟೊಂದು ಚೆನ್ನಾಗಲ್ಲ, ನಾನು ಸಾರು ಮಾಡೋದಿಲ್ಲ. ಫ್ರೈ ಹೇಗೆ ಮಾಡೋದು ನೋಡ್ಕೊಂಡು ಮೊದಲು ದೋಡಿ ಮೀನು ಬಗ್ಗೆ ತಿಳಿಯೋಣ. ದೋಡಿ ಮೀನು ಇದು ಪಥ್ಯ ಮೀನು. ಇದು ಬಾಣಂತಿಯರು ಕೂಡ ತಿನ್ಬೋದು. ಇದರಲ್ಲಿ ಯಾವುದೇ ನಂಜಿನ ಅಂಶ ಇರೋದಿಲ್ಲ. ಫಸ್ಟ್ ನಾವು ಒಂದು ಬೌಲ್ಗೆ ಫಿಶ್ ಫ್ರೈ ಮಸಾಲ 1 ಸ್ಪೂನನ್ನು ಹಾಕ್ಕೊಳ್ಳೋಣ. ನಂತರ ಅದೇ ಬೌಲ್ಗೆ 1 ಸ್ಪೂನ್ ಅರಿಶಿನ ಹಾಕ್ಕೊಳ್ಳೋಣ. 2 ಸ್ಪೂನ್ ಖಾರ ಪುಡಿ ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊಳ್ಳೋಣ. ನಾನು ಇಲ್ಲಿ ಎವರೆಸ್ಟ್ ಗಿಂಗರ್ ಗಾರ್ಲಿಕ್ ಪೇಸ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಇಷ್ಟು ಹಾಕಿದರೆ ಸಾಕು. ಅದಕ್ಕೀಗ ಒಂದು ನಿಂಬೆಹಣ್ಣನ್ನು ಹಿಂಡ್ಕೊಳ್ಳೋಣ. 2 ಹೋಳಿಗೆ ನಿಂಬೆಹಣ್ಣು ಕೂಡ ಹಿಂಡ್ಕೊಂಡಿದ್ದೀನಿ. ಅದಕ್ಕೀಗ ಒಂದು ಕಾರ್ನ್ ಫ್ಲವರನ್ನು ಹಾಕ್ಕೊಳ್ತಿದ್ದೀನಿ. ಎಲ್ಲವನ್ನು ಸೇರಿ ಸರಿಯಾದ ಒಂದು ಮಿಕ್ಸ್ ಕೊಡಿ. ಮತ್ತು ಅದಕ್ಕೆ 1 ಸ್ಪೂನು ಉಪ್ಪನ್ನು ಆ್ಯಡ್ ಮಾಡ್ಕೊಳ್ಳೋಣ. ಹಾಗೆ ನೀಟಾಗಿ ಮಿಕ್ಸ್ ಮಾಡಿ ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ಕೊಳ್ಳೋಣ. ಪೇಸ್ಟ್ ರೀತಿ ಹಾಕಬೇಕು ನೋಡಿ, ಹೀಗಾಗಿದೆ. ಇಷ್ಟು ಹದ ಬಂದರೆ ಸಾಕು. ನೀಟಾಗಿ ಎಲ್ಲದು ಮಿಕ್ಸ್ ಆಗೋ ಹಾಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಅದಕ್ಕೆ ಫಿಶನ್ನು ಆ್ಯಡ್ ಮಾಡ್ಕೊಳ್ಳೋಣ. ಫಿಶ್ ಮಸಾಲವನ್ನು ನೀಟಾಗಿ ಎಲ್ಲ ಮೀನಿಗೆ ಎಲ್ಲ ಕಡೆಯಲ್ಲೂ ಹಿಡಿಯುವ ಹಾಗೆ ನೀಟಾಗಿ ಹಚ್ಚಿಟ್ಕೊಂಡು 15 ನಿಮಿಷ ಅದನ್ನು ರೆಸ್ಟ್ಗೆ ಬಿಡೋಣ. ಖಾರ ಉಪ್ಪು ಎಲ್ಲ ಮೀನಿಗೆ ನೀಟಾಗಿ ಹಿಡಿಯುತ್ತೆ. ಇದರಿಂದ ಫಿಶ್ ಫ್ರೈ ರುಚಿ ಇನ್ನೂ ಹೆಚ್ಚುತ್ತೆ. 15 ನಿಮಿಷ ಬಿಡೋದ್ರಿಂದ ಒಳ್ಳೆ ಒಳ್ಳೆ ರುಚಿ ಬರುತ್ತೆ, ಚೆನ್ನಾಗಿರುತ್ತೆ. ಮುಚ್ಚಿಡೋಣ. ಈಗ 15 ನಿಮಿಷ ಬಿಟ್ಟು ಈಗ ತೆರಿತಿದ್ದೀನಿ ನೋಡಿ. ಹೀಗೆ ನೀಟಾಗಿ ಮೀನಿಗೆ ಖಾರ ಅಂಟ್ಕೊಂಡಿದೆ. ಮೀನಿಗೆ ಮಸಾಲವನ್ನು ಹಚ್ಚಿ ಅದರ ಮೇಲೆ ರವೆಯನ್ನು ಹಾಕೊಳ್ಳೋಣ. ನೋಡಿ, ಎರಡು ಕಡೆಯೂ ನೀಟಾಗಿ ಹೀಗೆ ರವೆಯನ್ನು ಹಾಕಿ ಟ್ಯಾಪ್ ಮಾಡ್ಕೋಬೇಕಾಗತ್ತೆ. ಮಸಾಲವನ್ನು ಸ್ವಲ್ಪ ಹಚ್ಕೊಂಡು ನಂತರ ಅದ್ರ ಮೇಲೆ ರವೆಯನ್ನು ನೀಟಾಗಿ ಎಲ್ಲ ಕಡೆಯೂ ಹಾಕಿ ಟ್ಯಾಪ್ ಮಾಡಿ ಎತ್ತಿಟ್ಕೊಳ್ಳೋಣ. ಟ್ಯಾಪ್ ಮಾಡೋದ್ರಿಂದ ರವೆ ಉದುರೋದಿಲ್ಲ.
ಎಲ್ಲ ಮೀನಿಗೂ ಇದೇ ರೀತಿ ಮಸಾಲಾನ ಹಚ್ಚಿ ರವೆಯನ್ನು ಹಾಕಿ ಟ್ಯಾಪ್ ಮಾಡಿಕೊಂಡು ಎತ್ತಿಟ್ಕೊಂಡಿದ್ದೀನಿ. ಆಗಿದೆ. ಈಗ ಗ್ಯಾಸ್ ಮೇಲೆ ಒಂದು ನಾನ್ ಸ್ಟಿಕ್ ತವಾವನ್ನು ಇಟ್ಟು ಅದಕ್ಕೆ ಒಂದು 8 ಸ್ಪೂನ್ ಎಣ್ಣೆನ ಹಾಕ್ಕೊಂಡು ಎಣ್ಣೆ ಕಾದ ಮೇಲೆ ಫಿಶ್ ಫ್ರೈನ ಈಗ ಬಿಟ್ಕೊಳ್ತಾ ಇದ್ದೇನೆ. ನೋಡ್ತಾ ಇರಬಹುದು, ಬಬ್ಬಲ್ಸ್ಗಳು ಬರ್ತಾ ಇದೆ, ಎಣ್ಣೆ ಕಾದಿದೆ. ಸಣ್ಣ ಉರಿಯಲ್ಲೇ ತುಂಬ ಹೊತ್ತು ಬೇಯಿಸೋದ್ರಿಂದ ನೀಟಾಗಿ ಬೇಯುತ್ತೆ, ಇಲ್ಲಾಂದರೆ ಕತ್ತು ಹೋಗ್ಬಿಡುತ್ತೆ. ಆದರೆ ಬೇಯೋದೇ ಇಲ್ಲ. ನಾನು ಸಣ್ಣ ಉರಿ ಇಟ್ಕೊಂಡಿದ್ದೀನಿ. ಇದೀಗ ಬೇಯ್ತಾ ಇದೆ. 10 ನಿಮಿಷ ಹಾಗೆ ಬಿಡೋಣ. ನಂತರ ಒಂದೊಂದಾಗಿ ನಿಧಾನಕ್ಕೆ ಮಡಚ್ಕೊಳ್ಳೋಣ. ನೋಡಿ, ಈಗ ಬೆಂದಿದೆ. ಎಲ್ಲ ಮೀನನ್ನು ಹೀಗೆ ಮಡಚ್ಕೊಳ್ಳಿ. ಬೆಟ್ಟಲ್ಲಿ ಮುಟ್ಟಿ ನೋಡೋದ್ರಿಂದ ಅದು ಗಟ್ಟಿಯಾಗಿದ್ದರೆ ಬೆಂದಿದೆ ಅಂತ ತಿಳಿಬೋದು. ನಾಲ್ಕು ದಿಕ್ಕಿನಲ್ಲಿ ಕೂಡ ನೀಟಾಗಿ ಹೀಗೆ ಮಡಚಿ ಮಡಚಿ ಬೇಯಿಸ್ಕೊಳ್ಳಿ. ಈಗ ಒಂದು ಪ್ಲೇಟ್ಗೆ ಇದನ್ನು ಸರ್ವ್ ಮಾಡ್ಕೊಂಡಿದ್ದೀನಿ. ಹೇಗೆ ಬಂದಿದೆ ಒಂದು ನೋಡೋಣ. ನೋಡಿ ಹೇಗೆ ಎಷ್ಟು ಚೆನ್ನಾಗಿ ಬಂದಿದೆ, ವಾವ್. ಈಗ ಫಿಶ್ ಫ್ರೈ ರೆಡಿಯಾಗಿದೆ. ನೀವು ಈ ರೀತಿ ಟ್ರೈ ಮಾಡಿ ನೋಡಿ, ಹೇಗಾಗಿದೆ ಅಂತ ಮಾಡಿ ಕಮೆಂಟ್ನಲ್ಲಿ ತಿಳಿಸಿ. Thank you.